ನೋಡಿ, ಯಾರು ರಾಜ್ಯ ರಾಜಕಾರಣವನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀರೋ ಅವರಿಗೆಲ್ಲ ಒಂದು ಅರ್ಥ ಆಗಿರುತ್ತೆ, ಈಗ ರಾಜ್ಯ ಸರ್ಕಾರದ ಅಸ್ಥಿರತೆಯ ಆರಂಭ ಆಗಿದೆ. ಅಸ್ಥಿರತೆಯ ಆರಂಭ ಅಂದ್ರೆ ಏನು? ಹಾಗಾದ್ರೆ ಸರ್ಕಾರ ಈಗ ಅಭದ್ರ ಆಗ್ತಾ ಇದೆಯಾ? ಇವತ್ತಲ್ಲ ನಾಳೆ ಸರ್ಕಾರಕ್ಕೆ ಕಂಟಕ ಇದೆಯಾ? ಸರ್ಕಾರ ಬಿದ್ದು ಹೋಗುತ್ತಾ? ಮಧ್ಯಂತರ ಚುನಾವಣೆ ಏನಾದರೂ ಬರುತ್ತಾ? ಏನಾಗ್ತಾ ಇದೆ ಸರ್ಕಾರದ ಒಳಗೆ? ಅರೆ, ನೂರ ಮೂವತ್ತಾರು ಶಾಸಕರ ಬಲ ಇದೆ. ಈ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಓ ಇದನ್ನ ಐದು ವರ್ಷ ಗ್ಯಾರಂಟಿ ಅಂತ ಹೇಳ್ತಾ ಇದ್ರು. ಈಗ ಇಂತಹ ಸುಭದ್ರ ಸರ್ಕಾರವೂ ಅಭದ್ರ ಆಗ್ತಾ ಇದೆಯಾ? ಯಾವ ಕಾರಣಕ್ಕಾಗಿ? ಕೇವಲ ಒಂದು ಮೂಡ ಹಗರಣದಿಂದ ಸರ್ಕಾರವೇ ಬಿದ್ದು ಹೋಗುತ್ತಾ? ಏನಾಗ್ತಾ ಇದೆ ಸರ್ಕಾರದ ಒಳಗೆ? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಯಾವಾಗ ಮೂಡ ಹಗರಣ ಬಂತು, ಎಸ್ ಟಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಹಗರಣ ಬಯಲಾಯಿತು, ಇದೆಲ್ಲ ಬಯಲಾಗ್ತಾ ಇದ್ದ ಹಾಗೆ ಸರ್ಕಾರ ಒಂದು ಸ್ವಲ್ಪ ಮೊದಲ ಬಾರಿಗೆ ಈ ಅಧಿಕಾರಕ್ಕೆ ಬಂದ ನಂತರ for the first time disturb ಆಯಿತು. ಆದರೆ ಮೂಡ ಹಗರಣ ಈಗ ಯಾವ ತಾರಕಕ್ಕೆ ಹೋಗಿದೆಯಲ್ಲ, ಅದನ್ನು ನೋಡಿದ್ರೆ ಡೆಫಿನೆಟ್ಲಿ ಈ ಸರ್ಕಾರದ ಅಸ್ಥಿರತೆಯ ಆರಂಭ ಆಗಿದೆ. ನಾನು ಅಸ್ಥಿರ ಆಗೋಗ್ಬಿಟ್ಟಿದೆ ಅಂತ ಹೇಳ್ತಾ ಇಲ್ಲ, ಅಸ್ಥಿರತೆಯ ಆರಂಭದ ಚಿಹ್ನೆಗಳು ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ ನಾನು. ಯಾವ ರೀತಿ ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ ನಾನು. ನೋಡಿ, ಈಗಾಗಲೇ ಸಿದ್ದರಾಮಯ್ಯನವರ ವಿರುದ್ಧ ಬಹುಶಃ ಅವರ ರಾಜಕೀಯ ಜೀವನದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತ್ಯಂತ ಗುರುತರ ಆಪಾದನೆ, ಅದು ಎಫ್ ಐ ಆರ್ ವರ್ಗೂ ಹೋಗಿ ಸಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾಯ್ತು, ಅದನ್ನ ಸಿದ್ದರಾಮಯ್ಯವರು ಹೈಕೋರ್ಟಲ್ಲಿ ಪ್ರಶ್ನೆ ಮಾಡಿದ್ದಾಯ್ತು, ಹೈಕೋರ್ಟು ಈಗಾಗಲೇ ತನಿಖೆ ಆಗಬೇಕು ಅನ್ನೋ ಅಭಿಪ್ರಾಯ ಪಟ್ಟಿದ್ದು ಆಯಿತು. ಸೊ ಅದಾದ ನಂತರ ಈಗ ಜನಪ್ರತಿನಿಧಿಗಳ ನ್ಯಾಯಾಲಯದಿಂದಲೂ ಕೂಡ ತನಿಖೆ ಆಗಬೇಕು ಅಂತಲೇ ಗಡುವನ್ನು ವಿಧಿಸಿ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕಿನ ಒಳಗಾಗಿ ರಿಪೋರ್ಟ್ ಕೊಡಿ ಅಂತಲೂ ಹೇಳ್ಬಿಟ್ಟಿದ್ದಾರೆ. ಹಾಗಾದ್ರೆ ಇಷ್ಟೆಲ್ಲ ಆಯ್ತಲ್ಲ, ಇದರ ಬೆನ್ನಲ್ಲೇ ಎಫ್ ಐ ಆರ್ ಕೂಡ ಆಯಿತು, ಇನ್ನು ಸಿದ್ದರಾಮಯ್ಯವ್ರ ವಿಚಾರಣೆ ಆಗಬೇಕು. ಸೊ ಈ ಹಂತಕ್ಕೆ ಬಂದ ಮೇಲೆ ಈಗ ಒಂದು ಕ್ಲಿಯರ್ ಆಗಿದೆ ನೋಡಿ. ಈಗ ಯಾವಾಗ ಈ ಸರ್ಕಾರ ಅಧಿಕಾರಕ್ಕೆ ಬಂತು ಆಗಲೇ ಸಿದ್ದರಾಮಯ್ಯನವರು ಐದು ವರ್ಷ ಟರ್ಮ್ ಪೂರ್ತಿ ಮಾಡಲಿಕ್ಕಿಲ್ಲ, ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಹೇಳಿ ಈಗ ಒಪ್ಪಂದ ಆಗಿದೆ ಅನ್ನೋ ಮಾತಿತ್ತು. ಅಂದ್ರೆ ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋ ಮಾತಿತ್ತು. ಆದರೆ ಈಗೇನಾಗಿದೆ ಈಗೇನಾಗಿದೆ ಅಂದ್ರೆ ಈಗ ನಡೆದಿರುವ ಬೆಳವಣಿಗೆಗಳನ್ನ ನೋಡಿದ್ರೆ ಎಲ್ರಿಗೂ ಒಂದು ಕ್ಲಿಯರ್ ಆಗಿದೆ, ಸಿದ್ದರಾಮಯ್ಯನವರು ಎರಡೂವರೆ ವರ್ಷವನ್ನು ಕೂಡ ಪೂರ್ಣ ಮಾಡೋದಿಲ್ಲ, ಬಹಳ ಕಷ್ಟವಿದೆ. ಇನ್ ಫ್ಯಾಕ್ಟ್ ಪೊಲಿಟಿಕಲ್ ಸರ್ಕಲ್ ಏನು ಮಾತು ಕೇಳಿ ಬರ್ತಾ ಇದೆ ಅಂದ್ರೆ, ದಸರಾ ಆದ್ಮೇಲೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟರು ಕೊಡ್ಬೋದು, ಏನಾದ್ರೂ ಆಗಬಹುದು ಅನ್ನೋ ಟಾಕ್ಸ್ ಎಲ್ಲ ಇದೆ ಪೊಲಿಟಿಕಲ್ ಸರ್ಕಲ್, ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇರುವಂತ ಮಾತುಗಳನ್ನ ಹೇಳ್ತಾ ಇದ್ದೀನಿ.
ಸಿ ಸಿದ್ದರಾಮಯ್ಯವರು ಈಗ ಎಫ್ ಐ ಆರ್ ಆಗಿದೆ, ನಾಳೆ ಅವ್ರನ್ನ ವಿಚಾರಣೆಗೆ ಕರೀತಾರೆ, ಅರೆಸ್ಟ್ ಆಗುತ್ತೋ ಏನೋ ಗೊತ್ತಿಲ್ಲ, ಅದು I O ಮೇಲೆ ಡಿಪೆಂಡ್ ಆಗಿರುತ್ತೆ. What ever, C ಇವತ್ತಲ್ಲ ನಾಳೆ ಚಾರ್ಜ್ ಶೀಟ್ ಆಗಲೇಬೇಕು. ಆ ಚಾರ್ಜ್ ಶೀಟಲ್ಲಿ ಏನಿರುತ್ತೆ, ಇವ್ರನ್ನೇನಾದರೂ ತಪ್ಪಿತಸ್ಥರು ಅಂತ ಉಲ್ಲೇಖ ಮಾಡ್ತಾರಾ, ಮುಂದೆ ಕನ್ವಿಕ್ಟ್ ಆಗುತ್ತಾ, ಆ ಚಿಹ್ನೆಗಳೇನಾದರೂ ಕಾಣಿಸುತ್ತಾ? ಈ ಎಲ್ಲ ಪ್ರಶ್ನೆಗಳು ನಮ್ಮ ಮುಂದೆ ಇದೆ. ಸೊ ಈ ಎಲ್ಲ ಪ್ರಶ್ನೆಗಳು ನಮ್ಮ ಮುಂದೆ ಇರೋದ್ರಿಂದಲೇ ಒಂದು ಸ್ಪಷ್ಟ ಆಗ್ತಾ ಇದೆ ಏನಪ್ಪ ಅಂದ್ರೆ, ಸಿದ್ದರಾಮಯ್ಯನವರ ಕುರ್ಚಿ ಅಷ್ಟು ಭದ್ರವಾಗಿಲ್ಲ, ಅದು ಅಲುಗಾಡತೊಡಗಿದೆ, ಅದರಲ್ಲಿ ಅನುಮಾನವೇ ಇಲ್ಲ. ಇದು ಸ್ವತಃ ಸಿದ್ದರಾಮಯ್ಯನವರಿಗೂ ಅರ್ಥ ಆಗಿದೆ. ಅವರು ಕೂಡ ಮೊದಲಿನಷ್ಟು ಗಡಸು ಕಾಣಿಸ್ತಾ ಇಲ್ಲ, ಅವರು ಒಂದಷ್ಟು ಮೃದು ಆಗಿದ್ದಾರೆ ಸಿದ್ದರಾಮಯ್ಯನವರು ಕೂಡ. ಅವರ ಬಾಡಿ ಲ್ಯಾಂಗ್ವೇಜಲ್ಲೇ ಗೊತ್ತಾಗುತ್ತದು. ಯಾಕಂದ್ರೆ ಇದು ಹೊರಗಿನ ದಾಳಿ ಅಷ್ಟೇ ಅಲ್ಲ, ಆಂತರಿಕವಾಗಿಯೂ ಒಂದು ದಾಳಿ ನಡೀತಾ ಇದೆ. ಮುಖ್ಯಮಂತ್ರಿ ಪಟ್ಟದ ಮೇಲೆ ಕಣ್ಣಿಟ್ಟಿರುವಂತ ಕೆಲ ಕಾಂಗ್ರೆಸ್ನ ನಾಯಕರು ಕೂಡ ಸಿ ಏನಾದರೂ ಮಾಡಿ ನಾವೊಂದ್ಸತಿ ಸಿ ಎಂ ಆಗ್ಬೇಕು ಅಂದ್ರೆ ಸಿದ್ದರಾಮಯ್ಯವರು ಇಳಿಯಬೇಕಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಅವರು ನಿಂತಿದ್ದಾರೆ. ಸೊ ಈಗ ಏನಾಗಿದೆ, J D S, B J P, ಕಾಂಗ್ರೆಸ್ನ ಹಿತಶತ್ರುಗಳು, ಆಂತರಿಕ ಶತ್ರುಗಳು ಎಲ್ಲ ಸೇರ್ಕೊಂಡು ಸಿದ್ದರಾಮಯ್ಯನವರ ಕುರ್ಚಿ ಅಲುಗಾಡತೊಡಗಿದೆ. ಅದೇ ಕಾರಣಕ್ಕಾಗಿ ನಾನು ಇದು ಈ ಸರ್ಕಾರದ ಅಸ್ಥಿರತೆಯ ಆರಂಭದ ಚಿಹ್ನೆ ಅಂತ ಹೇಳಿದೆ. ಯಾವ ರೀತಿ ನೋಡಿ, ಇವತ್ತಲ್ಲ ನಾಳೆ ಸಿದ್ದರಾಮಯ್ಯನವ್ರನ್ನ ಈ ಹಗರಣದ ಹಿನ್ನೆಲೆಯಲ್ಲಿ ಅವ್ರನ್ನ ಪಟ್ಟದಿಂದ ಕೆಳಗೆ ಇಳಿಸಿದ್ದೇ ಆದ್ರೆ ಅವ್ರು ಸುಮ್ಮನೆ ಕೂರೋ ಮನುಷ್ಯನೇ ಅಲ್ಲ. ಅದು ಯಾರೇ ಸಿ ಎಂ ಆಗಲಿ, ಆರು ತಿಂಗಳು ಒಂದು ವರ್ಷ ಅಷ್ಟರೊಳಗಾಗಿ ಈ ಸರ್ಕಾರವನ್ನ ಅಭದ್ರಗೊಳಿಸುವಂತಹ ಪ್ರಯತ್ನಗಳು ನಡೆಯುತ್ತೆ. ಅದರ ಪರಿಣಾಮ ಏನಾದರೂ ಆಗ್ಬೋದು, ಸರ್ಕಾರ ಬಿದ್ದು ಹೋಗುತ್ತಾ ಗೊತ್ತಿಲ್ಲ. ಸಿ ಇವತ್ತಿಗೆ ಈ ಸರ್ಕಾರಕ್ಕೆ ನೂರ ಮೂವತ್ತಾರು ಶಾಸಕರ ಅತ್ಯಂತ ಬಲಿಷ್ಠವಾದಂತಹ ಸರ್ಕಾರ ಅನ್ನುವಂಥ ಹಣೆಪಟ್ಟಿ ಇದೆ. ಆದರೆ ರಾಜಕಾರಣ ನಿಂತ ನೀರಲ್ಲ. ಇಲ್ಲಿ ಟೂ ಪ್ಲಸ್ ಟು ಫೋರ್ ಅಲ್ವೇ ಅಲ್ಲ, ಟೂ ಪ್ಲಸ್ ಟು ಫೈವ್ ಆಗ್ಬೋದು, ತ್ರೀನೂ ಆಗ್ಬೋದು. ಸೊ ಈಗ ಏನಾಗಿದೆ, ಫೈವ್ ಇದ್ದಿದ್ದು ತ್ರೀಗೆ ಬರ್ತಾ ಇದೆ. ಹೇಗಪ್ಪ ಅಂದರೆ ಈ ಹಗರಣಗಳ ಕಾರಣಕ್ಕಾಗಿ ಮತ್ತು ಕೇಳಿ ಬರ್ತಾ ಇರುವಂಥ ಗುರುತರ ಆಪಾದನೆಗಳ ಕಾರಣಕ್ಕಾಗಿ, ಅದಕ್ಕಿಂತ ಮುಖ್ಯವಾಗಿ ಆಂತರಿಕ ಶತ್ರುಗಳು, ಬಾಹ್ಯ ಶತ್ರುಗಳು ಎಲ್ಲ ಒಟ್ಟಾಗಿರುವ ಕಾರಣಕ್ಕಾಗಿ. ಅದೇ ಹಿನ್ನೆಲೆಯಲ್ಲಿ ನೋಡೋದಾದ್ರೆ, ಒಂದು ವೇಳೆ ಮುಖ್ಯಮಂತ್ರಿ ಪಟ್ಟದಿಂದ ಸಿದ್ದರಾಮಯ್ಯವ್ರನ್ನ ಕೆಳಗೆ ಇಳಿಸಿದ್ದೇ ಆದರೆ ಅದು ಖಂಡಿತವಾಗಿಯೂ ಈ ಸರ್ಕಾರ ಐದು ವರ್ಷ ಅವಧಿಯನ್ನು ಪೂರ್ಣ ಮಾಡೋದು ಕಷ್ಟ ಅನ್ನುವಂಥ ಪರಿಸ್ಥಿತಿ ಅನ್ನೋದನ್ನ ಸ್ಪಷ್ಟವಾಗಿ ಹೇಳುತ್ತೆ. ಅದೇ ಕಾರಣಕ್ಕಾಗಿ ಈಗ ಈ ಎಲ್ಲ ಬೆಳವಣಿಗೆಗಳು ಈ ರಾಜ್ಯ ಸರ್ಕಾರದ ಅಸ್ಥಿರತೆಯ ಆರಂಭದ ಚಿಹ್ನೆ ಅಂತ ಅನ್ಸ್ಕೊಳ್ಳುತ್ತೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಈ ರೀತಿ ಅವಮಾನಿತರಾಗಿ ಪಟ್ಟದಿಂದ ಕೆಳಗಿಳಿದಿದ್ದೇ ಆದರೆ ಖಂಡಿತ ಕೈ ಕಟ್ಕೊಂಡು ಕೂರೋ ಮನುಷ್ಯ ಅಲ್ಲವೇ ಅಲ್ಲ ಅವರು. ಅವರ ಜಾಯಮಾನವೇ ಅದಲ್ಲ. ಸಿದ್ದರಾಮಯ್ಯನವ್ರನ್ನ ಹತ್ತಿರದಿಂದ ನೋಡಿದವರಿಗೆ ಚೆನ್ನಾಗಿ ಗೊತ್ತಿದೆ.
ಸಿ ಬೇರೆ ಯಾವುದು ಬೇಡ, ಎರಡು ಸಾವಿರದ ಹದಿನೆಂಟರ ವಿಧಾನಸಭೆ ಚುನಾವಣೆ ನಂತರ ಕುಮಾರಸ್ವಾಮಿ ಅವರು ಸಿ ಎಂ ಆದ್ರಲ್ಲ, ಅವ್ರು ಪಟ್ಟ ಕಳ್ಕೊಂಡಿದ್ದು ಹೆಂಗೆ? ಕುಮಾರಸ್ವಾಮಿ ಅವರು ನೋಡಿ, ಲೋಕಸಭೆ ಚುನಾವಣೆ ಆಗೋವರೆಗೂ ಕಾದ್ರು ಸಿದ್ದರಾಮಯ್ಯನವರು, ಆದರೆ ಲೋಕಸಭೆ ಚುನಾವಣೆ ಆದ ನಂತರ ಅದನ್ನು ಉಳಿಸ್ಲಿಲ್ಲ. ಇದು ಓಪನ್ ಸೀಕ್ರೆಟ್, ಪ್ರತಿಯೊಬ್ಬರಿಗೂ ಗೊತ್ತಿರೋವಂಥದ್ದು. ಈಗಲೂ ಕೂಡ ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗೆ ಇಳಿಸಿದ್ದೇ ಆದರೆ ಆ ನಂತರ ಈ ಸರ್ಕಾರದ ಭವಿಷ್ಯ ಖಂಡಿತ ಢೋಲಾಯಮಾನ, ರಾಜಕೀಯ ಅಲ್ಲೋಲ ಕಲ್ಲೋಲ ನಿಶ್ಚಿತ. ಅದರಲ್ಲಿ ನಿಮಗೆ ಯಾವುದೇ ಅನುಮಾನ ಬೇಡ. ಈಗಾಗಲೇ ಅದರ ಚಿಹ್ನೆಗಳೀಗ ನಿಮಗೆ ಕಾಣಿಸ್ತಾ ಇದೆ ಕೆಲವು ಸ್ಟೇಟ್ಮೆಂಟ್ಗಳಲ್ಲಿ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಸ್ಟೇಟ್ಮೆಂಟ್ ನೋಡಿ, ಸಿದ್ದರಾಮಯ್ಯವರು ಇವತ್ತು ಇಲ್ಲಿರ್ಬೋದು, ನಾಳೆ ಇಲ್ಲಿ ಇಲ್ಲದೆ ಇರ್ಬೋದು ಅನ್ನೋ ಮಾತನ್ನು ಹೇಳ್ತಾರೆ. ಅವರು ಕಾಂಗ್ರೆಸ್ಸಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕಾಗಷ್ಟೇ ನಾವು ಸಮರ್ಥನೆ ಮಾಡ್ಕೋಬೇಕಾಗಿದೆ ಅಂತ ಹೇಳ್ತಾರೆ. ಕೋಳಿವಾಡು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಓಪನ್ ಆಗಿ ಹೇಳ್ತಾರೆ. ಕೋಳಿವಾಡು ಮೇಲೆ ಶಿಸ್ತು ಕ್ರಮ ಕೈಗೊಳ್ತೀರಾ ಅಂತಲೇ ಡಿ ಕೆ ಶಿವಕುಮಾರ್ ಅವರು ಕೇಳಿದ್ರೆ ಅವ್ರು ಅದಕ್ಕೆ ಉತ್ತರನೇ ಕೊಡೋದಿಲ್ಲ. ಅವರು ಮತ್ತೇನೋ ಮೋದಿಯವ್ರ ವಿಷಯ ಮಾತಾಡಿ ಹೋಗ್ತಾರೆ. ಸಿ ಇವೆಲ್ಲ ಏನು ಚಿಹ್ನೆಗಳು? ಇವೆಲ್ಲವೂ ಕೂಡ ಆಂತರಿಕವಾಗಿಯೂ ಸಿದ್ದರಾಮಯ್ಯನವರಿಗೆ ಪೆಟ್ಟಿನ ಮೇಲೆ ಪೆಟ್ಟು ಬೀಳ್ತಾ ಇದೆ. ಅದಕ್ಕೆ ಸಿದ್ದರಾಮಯ್ಯವರು ಸುಮ್ಮನೆ ಅಲ್ಲ ಬೆಳಗಾವಿಗೆ ಹೋಗಿ ಹೇಳಿದ್ದು, ಸಂಗೊಳ್ಳಿ ರಾಯಣ್ಣ ಅವನ ಸುತ್ತ ಇದ್ದವರೇ ಷಡ್ಯಂತ್ರ ಮಾಡಿ ಕೊಂದ್ರು, ಈಗಲೂ ಕೂಡ ನನಗೂ ಅದೇ ಪರಿಸ್ಥಿತಿ ಆಗ್ತಿದೆ ಅನ್ನುವ ಅರ್ಥದಲ್ಲಿ ಅವ್ರು ಮಾತಾಡಿದ್ರಲ್ಲ, ಬಹಳ ವೈರಲ್ ಆಯ್ತಲ್ಲ. ಸಿ ಆ ಮಾತು ಬಂದಿದ್ದು ಇದೇ ಕಾರಣಕ್ಕಾಗಿ. ಈ ದೃಷ್ಟಿಯಿಂದ ನೋಡೋದಾದರೆ ಸಿದ್ದರಾಮಯ್ಯನವರು ಈ ಅವಮಾನದೊಂದಿಗೆ, ಈ ಕಳಂಕದೊಂದಿಗೆ ಮುಖ್ಯಮಂತ್ರಿ ಪಟ್ಟವನ್ನು ತೊರೆದದ್ದೇ ಆದರೆ ಖಂಡಿತವಾಗಿಯೂ ಅದು ಈ ಸರ್ಕಾರದ ಭವಿಷ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಈ ಸರ್ಕಾರ ಅಸ್ಥಿರಗೊಳ್ಳಲಿದೆ ಅನ್ನೋದು ಅದರಿಂದ ಸ್ಪಷ್ಟ ಆಗುತ್ತೆ. ಈಗ ನೀವು ಹೇಳಿ, ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಿದ್ದೇ ಆದರೆ ಆ ನಂತರವೂ ಈ ಸರ್ಕಾರ ಐದು ವರ್ಷ ಪೂರ್ಣ ಮಾಡಬಹುದು ಅನ್ಸುತ್ತಾ? ಅಥವಾ ಇಲ್ಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯೋ ಪ್ರಶ್ನೆನೇ ಬರೋದಿಲ್ಲ ಅಂತೀರಾ? ಏನು ಹೇಳ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.